ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ ಇನ್ ಹ್ಯೂಮನ್ ಅಲ್ಲಿವರೆಗಾಗಿತ್ತು. ಅದರಲ್ಲಿ ಮೌತ್ ಆ್ಯಂಡ್ ಬಕಲ್ ಕ್ಯಾವಿಟಿ ಇದು ಸಹ ಇನ್ಕ್ಲೂಡ್ ಆಗಿತ್ತು. ಅದರಲ್ಲಿ ಆ್ಯಕ್ಟಿವಿಟಿ ಟೂ ಪಾಯಿಂಟ್ ಟೂ ಮಾಡಬೇಕು, ಇಲ್ಲಿವರೆಗೆ ಆಗಿತ್ತು. ಟೂ ಪಾಯಿಂಟ್ ತ್ರೀ ಫಿಗರ್ ಅಲ್ಲಿವರೆಗೆ. ಸಿ ನೆಕ್ಸ್ಟ್ ನೋಡಿ, wash your hands, look into the mirror and count your teeth. ನಿಮ್ಮ ಕೈಗಳನ್ನ ಚೆನ್ನಾಗಿ ತೊಳ್ಕೊಳ್ಳಿ, ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ಳಿ. Look into the mirror, count your teeth. ನಿಮ್ಮ ಕೈ ಬೆರಳುಗಳ ಸಹಾಯದಿಂದ ಏನು ಮಾಡಿ, ಎಷ್ಟು ಹಲ್ಲುಗಳಿದೆ, ಎಷ್ಟು ಟೀತ್ ಇದೆ ಅಂತೇಳಿ ಲೆಕ್ಕ ಮಾಡ್ಕೊಳ್ಳಿ. Use your index finger to feel the teeth. Index finger ಅಂದರೆ ತೋರು ಬೆರಳು. ಆ ತೋರು ಬೆರಳಿನ ಸಹಾಯದಿಂದ ನಿಮ್ಮ ಹಲ್ಲುಗಳನ್ನ ಪ್ರೆಸ್ ಮಾಡ್ತಾ ಬನ್ನಿ. ಯಾವ್ಯಾವ ಹಲ್ಲುಗಳು ಏನೇನು ಫೀಲ್ ಆಗುತ್ತೆ, ಎಲ್ಲ ಹಲ್ಲುಗಳು ಒಂದೇ ಥರ ಇದೆಯಾ, ಆ ಏನು ನಿಮ್ಗೇನು ಅನುಭವ ಆಗುತ್ತೆ, ಯಾವ ಹಲ್ಲುಗಳನ್ನ ಮುಟ್ಟಿದ್ರೆ, ಟಚ್ ಮಾಡಿದ್ರೆ ಅಥವಾ ಪ್ರೆಸ್ ಮಾಡಿದ್ರೆ ಯಾವ ಥರ ಅನುಭವ ಆಗುತ್ತೆ ಅದನ್ನು ಬರೀರಿ. How many kinds of teeth could you find? ಎಷ್ಟು ಥರದ ಹಲ್ಲುಗಳನ್ನ ನೀವು ಗುರ್ತು ಹಿಡಿತೀರಾ, ಅದನ್ನು ಫೈಂಡ್ ಔಟ್ ಮಾಡ್ತೀರಾ ಅನ್ನೋದನ್ನು ತಿಳ್ಕೊಳ್ಳಿ. Take a piece of an apple or bread and eat it. ಒಂದು ತುಂಡು ಪೀಸ್ ಆಫ್ ಆ್ಯಪಲ್, ಒಂದು ಸ್ವಲ್ಪ ಆ್ಯಪಲ್ನ ಕಟ್ ಮಾಡ್ಕೊಂಡು ತಗೊಳ್ಳಿ, ಮಾ ಸೇಬಿನ ಹಣ್ಣನ್ನ, ಮತ್ತು ಒಂದು ಬ್ರೆಡ್ ಪೀಸ್, ಒಂದು ಬ್ರೆಡ್ ಪೀಸ್ನ ತಗೊಳ್ಳಿ. ಎರಡನ್ನೂ ತಿನ್ನಿ. ಎರಡನ್ನೂ ತಿನ್ನೋಕೆ ಒಂದೇ ಥರ ಸಾಧ್ಯನಾ? ಯಾವುದನ್ನು ಬ್ರೆಡ್ನ ಕಚ್ಚಿ ತಿಂತೀರಾ, ಮತ್ತು ಸೇಬ್ ಆ್ಯಪಲ್ನ ಸುಮ್ಮನೆ ಬಾಯೊಳಗೆ ಹಾಕೊಂಡು ತಿಂತೀರಾ? ಇಲ್ಲ, ಎರಡೂ ತಿನ್ನೋದುವೇ ಬೇರೆ ಬೇರೆ ಥರ ಇರುತ್ತೆ ಅಲ್ವಾ? Which teeth do you use for biting and cutting? And ಯಾವ ಹಲ್ಲುಗಳನ್ನ ಯೂಸ್ ಮಾಡ್ತೀರಾ ಕಚ್ಚೋದಿಕ್ಕೆ, ಅದನ್ನು ತುಂಡು ಮಾಡೋದಕ್ಕೆ, ಅಥವಾ ಆ್ಯಪಲ್ ಇರುತ್ತಲ್ಲ ಅದನ್ನು ಕಟ್ ಮಾಡಿಕೊಂಡು ಕಚ್ಕೊಂಡು ತುಂಡು ಮಾಡ್ಕೊಂಡು ತಿನ್ನಬೇಕು, ಯಾವ ಹಲ್ಲನ್ನು ಯೂಸ್ ಮಾಡ್ತೀರಾ ಅಂತ ಅಬ್ಸರ್ವ್ ಮಾಡಿ. And which one of pursing and tearing, and also find out the ones that are used for chewing and grinding. ಇಲ್ಲಿ ಪರ್ಸಿಂಗ್ ಆ್ಯಂಡ್ ಕಚ್ಚೋದಕ್ಕೆ, ತುಂಡು ಮಾಡೋದಕ್ಕೆ ಅಂತೇಳಿ ಅರ್ಥ ಆಯ್ತಾ? ಯಾವ ಹಲ್ಲನ್ನ ಯೂಸ್ ಮಾಡ್ತೀರಾ ಅಂತೇಳಿ ಫೈಂಡ್ ಔಟ್ ಮಾಡಿ. ಹಾಗೆ as you find out once, ಎಲ್ಲನೂ ಕಚ್ಚಿ ಎಲ್ಲ ಕಡಿದ ಮೇಲೆ ಅದೆಲ್ಲನೂ ಚೆನ್ನಾಗಿ ಅಗಿಯೋದಕ್ಕೆ ಯಾವ ಹಲ್ಲು, ಗ್ರೈಂಡ್ ಮಾಡೋದಕ್ಕೆ ಚೆನ್ನಾಗಿ ನುಣ್ಣಗೆ ಮಾಡೋದಕ್ಕೆ ಯಾವ ಹಲ್ಲನ್ನು ಯೂಸ್ ಮಾಡ್ತೀರಾ ಅಂತೇಳಿ ಒಂದ್ಸಲ ಯೋಚನೆ ಮಾಡಿ. ಯಾವ್ಯಾವ ಥರ ಹಲ್ಲುಗಳನ್ನ ಯೂಸ್ ಮಾಡ್ತೀರಾ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಮೋಲಾರ್ಸ್ ಅಂದರೆ ದವಡೆ ಹಲ್ಲು ಅಂತ. ಆಗ ನಮ್ಮ ಕೆಳಭಾಗದಲ್ಲಿ ನಮ್ಮ ಹಲ್ಲಿನ ಲಾಸ್ಟಲ್ಲಿ ಇರುತ್ತಲ್ಲ, ಇವು ದವಡೆ ಹಲ್ಲುಗಳು ನೋಡಿ ಎಷ್ಟೆಷ್ಟಿದೆ ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ಸಿಕ್ಸ್ ಸಿಕ್ಸ್ ಇದೆ ಅಲ್ಲ, ಒನ್ ಟೂ ತ್ರೀ ಮೂರು, ಇಲ್ಲಿ ಒನ್ ಟೂ ತ್ರೀ. ಇದು ಒಂದು ಸೈಡ್ ಕೆಳಭಾಗ ಅಥವಾ ಮೇಲ್ಭಾಗದಲ್ಲಿ ಇವು ಮೂರು ದವಡೆ ಹಲ್ಲುಗಳಿದೆ, ಇಲ್ಲಿ ಮೂರು ದವಡೆ ಹಲ್ಲುಗಳಿದೆ ಅಲ್ವಾ. ಹಾಗಾದರೆ ಇದು ಅಪ್ಪರ್ ಜಾ ಅಥವಾ ಲೋವರ್ ಜಾನಲ್ಲಿ ಒಟ್ಟು ಇಲ್ಲಿ ಮೂರು ಮೂರು ಆರಾಯಿತು. ಇದು ಒಂದು ಸೈಡ್ ಮೇಲೆ ಅಥವಾ ಕೆಳಭಾಗದಲ್ಲಿ ಒಂದು ಸೈಡಲ್ಲೇ ದವಡೆ ಹಲ್ಲುಗಳು ಅಂದರೆ ಮೋಲಾರ್ಸ್ ಅನ್ನೋದು ಎಷ್ಟಿರುತ್ತೆ? ಆರು. ಅಂದರೆ ಮೇ ಇನ್ನು ಮೇಲ್ಭಾಗನೋ ಅಥವಾ ಕೆಳಭಾಗನೋ ಸೇರಿಸ್ಕೊಂಡ್ರೆ ಒಟ್ಟು ಟೋಟಲ್ ಎಷ್ಟಾಗುತ್ತೆ? ಹನ್ನೆರಡು ಮೋಲಾರ್ಸ್, ಹನ್ನೆರಡು ಹಲ್ಲುಗಳು ಮೋಲಾರ್ ಹಲ್ಲುಗಳು ಇರುತ್ತೆ. ಅರ್ಥ ಆಯ್ತಾ? ಇಲ್ಲಿ ಕೊಟ್ಟಿರೋದು ಆರು, ಇದು ಒಂದು ಸೈಡ್ ಮಾತ್ರ ಅಲ್ಲಿ ಚಿತ್ರ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಬಟ್ ಟೋಟಲ್ ಬರೆದ್ಬಿಟ್ಟಿದ್ದೀನಿ. ಇದು ಸೇರಿಸಿದ್ರೆ ಬರೀ ಆರು. ಅರ್ಥ ಆಯ್ತಾ? ಹಾಗೆ ಪ್ರೀಮೋಲಾರ್ಸ್, ಕಿರುದವಡೆ ಹಲ್ಲುಗಳು ಅಂತೇಳಿ ಕರೀತಾರೆ ಪ್ರೀಮೋಲಾರ್ಸ್ ಅಂದರೆ. ಈ ಪ್ರೀಮೋಲಾರ್ಸ್ ಎಷ್ಟಿದೆ? ಇಲ್ಲಿ ಒಂದು ಎರಡು, ಮತ್ತು ಇಲ್ಲಿ ಒಂದು ಎರಡು, ಅಂದರೆ ಎಷ್ಟಾಯಿತು? ಇಲ್ಲಿ ಎರಡು ಇಲ್ಲಿ ಎರಡು ಅಂದರೆ ನಾಲ್ಕಾಯಿತು. ಅಂದರೆ ನಾಲ್ಕು ಅಂದರೆ ಇದು ಮೇಲ್ಭಾಗ ಅಥವಾ ಕೆಳಭಾಗ, ಮೇಲ್ಭಾಗದಲ್ಲಿ ನಾಲ್ಕಿದೆ, ಕೆಳಭಾಗದಲ್ಲಿ ನಾಲ್ಕಿದೆ, ಒಟ್ಟು ಎಷ್ಟಿದೆ? ಎಂಟು, ಎಂಟಿರುತ್ತೆ ಒಟ್ಟು. ಅದು ಪ್ರೀಮೋಲಾರ್ಸು ಅಂದರೆ ಫೋರ್ ಫೋರ್ ಇರುತ್ತೆ. ಅರ್ಥ ಆಯ್ತಾ? ಎಷ್ಟೆಷ್ಟಿರುತ್ತೆ? Four four. Canines ನೋಡೋಣ. ಕೆನೈನ್ ಅಂದರೆ ಕೋರೆ ಹಲ್ಲು ಅಂತೇಳಿ. ಕೆನೈನ್ ಅಂದರೆ ಏನು? ಕೋರೆ ಹಲ್ಲು. ಕೋರೆ ಹಲ್ಲು ಎಷ್ಟಿದೆ? ಒಂದೊಂದೇ ಇರೋದಿಲ್ಲ, ಇದೊಂದು ಮತ್ತು ಇದೊಂದು, ಅಂದರೆ ಎರಡು ಅಲ್ವಾ? ಎರಡು ಅಂದರೆ ಒಟ್ಟು ನಾಲ್ಕು ಅಲ್ವಾ? ಒಟ್ಟು ಎಷ್ಟಿದೆ? ನಾಲ್ಕು. ನಾಲ್ಕು ಕೋರೆ ಹಲ್ಲುಗಳಿದೆ. ಅಂದರೆ ಮೇಲೆ ಎರಡು ಇರುತ್ತೆ, ಕೆಳಗಡೆ ಎರಡು ಇರುತ್ತೆ. ಅರ್ಥ ಆಯ್ತಾ? ಓಕೆ. ಅದೇ ಥರ ಇನ್ಸೀಸರ್ಸ್. ಇನ್ಸೀಸರ್ಸ್ ಅಂದರೆ ಬಾಚಿ ಹಲ್ಲುಗಳು ಅಂತೇಳಿ. ಎಷ್ಟಿದೆ ಬಾಚಿ ಹಲ್ಲು? ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು, ಅಂದರೆ ಒಟ್ಟು ಒಂದು ಸೈಡಲ್ಲೇ ನಾಲ್ಕಿದೆ. ನಾಲ್ಕು ಅಂದರೆ ಒಟ್ಟು ಎಷ್ಟಿದೆ? ಎಂಟಿದೆ. ಎಂಟರಲ್ಲಿ ಮೇಲೆ ನಾಲ್ಕು, ಕೆಳಗಡೆ ನಾಲ್ಕು, ಒಟ್ಟು ಎಂಟು. ಹೀಗೆ ಟೋಟಲ್ ಮಾಡ್ಕೊಂಡು ಬನ್ನಿ, ಅಷ್ಟು ಹಲ್ಲುಗಳು ಸೇರಿದ್ರೆ ತರ್ಟಿ ಟು ಆಗುತ್ತೆ. ಇಲ್ಲಿ twelve, twelve plus eight twenty, twenty plus four twenty four, twenty four plus eight thirty two. ಅರ್ಥ ಆಯ್ತಾ? ಇದಿಷ್ಟು ನಮ್ಮ ಹಲ್ಲಿನ ವಿಧಗಳು, ಬೇರೆ ಬೇರೆ ರೀತಿಯಾದ different arrangement of teeth and different types of teeth. ಇದು ನಮ್ಮ ಹಲ್ಲಿನ ವಿಧಗಳು ಮತ್ತು ಅವುಗಳ ಹೆಸರುಗಳು, ಅರ್ಥ ಆಯ್ತಾ? ಏನೇನು ಫಂಕ್ಷನ್ ಮಾಡುತ್ತೆ ಅಂತೇಳಿ ಕೆಳಗಡೆ ನೋಡೋಣ. Table two point two, type of teeth, ಯಾವ್ಯಾವ ಥರದ ಟೀತ್ ಇದೆ, ನಂಬರ್ ಆಫ್ ಟೀತ್ ಎಷ್ಟು ಹಲ್ಲುಗಳಿದೆ, ಅದರಲ್ಲಿ ಮೇಲೆಷ್ಟಿದೆ ಅಥವಾ ಕೆಳಗೆಷ್ಟಿದೆ, ಅಪ್ಪರ್ ಜಾ ಆ್ಯಂಡ್ ಲೋವರ್ ಜಾ, ಮೇಲ್ದವಡೆ ಕೆಳದವಡೆ ಅಂತೇಳಿ, ಟೋಟಲ್ ಎಷ್ಟು ಅಂತೇಳಿ. ಓಕೆನಾ? See, cutting and biting teeth, ಏನು ತುಂಡು ಮಾಡೋದಕ್ಕೆ ಮತ್ತು ಚುಚ್ಚೋದಕ್ಕೆ, ಅದನ್ನು ತಿನ್ನೋದಕ್ಕೆ ಎಷ್ಟು ಹಲ್ಲುಗಳಿರುತ್ತೆ, ಏನು ಯಾವುದು ಹಲ್ಲನ್ನು ಯೂಸ್ ಮಾಡ್ತೀವಿ ಅಂತ ಅಂದರೆ ಇನ್ಸೀಸರ್ಸ್, ಬಾಚಿ ಹಲ್ಲನ್ನು ಚುಚ್ಚೋದಕ್ಕೆ ಅಥವಾ ಇದನ್ನು ಮಾಡೋದಕ್ಕೆ ಬಾಚಿ ಹಲ್ಲನ್ನು ಯೂಸ್ ಮಾಡ್ತೀವಿ, ಇನ್ಸೀಸರ್ಸ್. ಟೆಕ್ಸ್ಟ್ ತಗೊಳ್ಳೋಣ, ಸುಮ್ಮನೆ ಐ ಅಂತ ಬರೆದಿರ್ತೀನಿ, ಇನ್ಸೀಸರ್ಸ್, ಅರ್ಥ ಆಯ್ತಾ? ಎಷ್ಟಿರುತ್ತೆ? ಸ್ಮಾಲ್ ಫೋರ್ ಇನ್ಸೀಸರ್. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಅಥವಾ ಮೇಲ್ಗಡೆ, ಕೆಳಗಡೆನೇ ತಗೊಳ್ಳೋಣ. ಇನ್ಸೀಸರ್ಸ್ ಎಷ್ಟಿದೆ ಇಲ್ಲಿ? ನಾಲ್ಕು, ಒಟ್ಟು ಎಂಟಿದೆ, ಬಟ್ ಇಲ್ಲಿ ಕೆಳಗಡೆ ಇರೋದ್ರಿಂದ ಬರೀ ನಾಲ್ಕು, ಫೋರ್ ಅಂತ ಬರೆಯೋಣ ಅಲ್ವಾ? ಅದೇ ಥರ ಅಪ್ಪರ್ ಜಾನಲ್ಲಿ, ಅಪ್ಪರ್ ಜಾನಲ್ಲಿ ಎಷ್ಟಿದೆ ಇನ್ಸೀಸರ್ಸ್? ನಾಲ್ಕು. ಟೋಟಲ್ ಎಷ್ಟಾಯಿತು? ಎಂಟು. ಅದೇ ಥರ ಪರ್ಸಿಂಗ್ ಆ್ಯಂಡ್ ಟಿಯರಿಂಗ್ ಅಂದರೆ ಕಚ್ಚೋದು ಮತ್ತು ತುಂಡು ಮಾಡೋದು, ಕಟ್ ಮಾಡೋದು. ಇದು ಅಂದರೆ ಪರ್ಸಿಂಗ್ ಅಂದರೆ ಕಚ್ಚೋದು, ಟಿಯರಿಂಗ್ ಅಂದರೆ ತುಂಡು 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 ತುಂಡಾಗಿ ಮಾಡ್ಕೊಳ್ಳೋದು, ಟಿಯರಿಂಗ್. ಇದು ಯಾವ ಹಲ್ಲು ಮಾಡುತ್ತೆ ಅಂದರೆ ಕೆನೈನ್ಸ್. ಕೆನೈನ್ಸ್ ಅಂದರೆ ಯಾವ್ದು ಹೇಳಿ? ಕೋರೆ ಹಲ್ಲುಗಳು ಮಾಡುತ್ತೆ. ಈ ಕೋರೆ ಹಲ್ಲುಗಳು ಕೆನೈನ್ಸ್ ಇದೆಯಲ್ಲ ನೋಡಿ, ಇದು ಹ್ಮ್ ಈ ಕೋರೆ ಹಲ್ಲುಗಳು ಮಾಡುತ್ತೆ. ಎಷ್ಟಿದೆ ಕೋರೆ ಹಲ್ಲು? ನಾಲ್ಕಿದೆ ಅಲ್ವಾ? ಒಟ್ಟು ಕೋರೆ ಹಲ್ಲುಗಳು ನಾಲ್ಕಿದೆ. ಇಲ್ಲಿ ಕೆನೈನ್ ಅಂತ ಬರಿತೀನಿ ಶಾರ್ಟ್ ಫಾರ್ಮಲ್ಲಿ. ಒಟ್ಟೆಷ್ಟಿದೆ? ನಾಲ್ಕಿದೆ. ಆದರೆ ಲೋಯರ್ ಜಾ ಮತ್ತು ಅಪ್ಪರ್ ಜಾನಲ್ಲಿ ಎಷ್ಟಿದೆ? ಎರಡು ಮತ್ತು ಎರಡು. ಒಟ್ಟು ಎಷ್ಟಾಯಿತು? ನಾಲ್ಕು ಅಲ್ವಾ? ಅದೇ ಥರ ಚೀವಿಂಗ್ ಆ್ಯಂಡ್ ಗ್ರೈಂಡಿಂಗ್. ಚೀವಿಂಗ್ ಅಂದರೆ ಅಗಿಯೋದು, ಚೆನ್ನಾಗಿ ಅಗಿಯೋದು ಅಲ್ವಾ, ಗ್ರೈಂಡ್ ಮಾಡೋದು. ಇದನ್ನ ಯಾವ ಕೆಲಸ ಮಾಡುತ್ತೆ? ಮೋಲಾರ್ ಮತ್ತು ಪ್ರೀ ಮೋಲಾರ್ಸ್ ಮಾಡ್ತವೆ ಇದನ್ನ. ದವಡೆ ಮತ್ತು ಕಿರು ದವಡೆ ಹಲ್ಲುಗಳು ಏನು ಮಾಡುತ್ತವೆ? ಈ ಕೆಲಸವನ್ನ ಮಾಡುತ್ತೆ. ಪ್ರೀ ಮೋಲಾರ್ಸ್, ಪಿ ಎಂ ಅಂತ ಹಾಕಿರ್ತೀನಿ, ಆಯ್ತಾ?
ಎಷ್ಟಿದೆ? ಮೋಲಾರ್ಸ್ ಎಷ್ಟಿರುತ್ತೆ ನೋಡೋಣ ಬನ್ನಿ. ನೋಡಿ, ಮೋಲಾರ್ಸ್ ಒಟ್ಟು ಹನ್ನೆರಡು, ಇಲ್ಲಿ ಮೂರು, ಇಲ್ಲಿ ಮೂರು, ಆರು. ಅಂದರೆ ಇದು ಆ ಸೈಡು ಕೆಳ ಎಡಭಾಗ ಮೂರು, ಬಲಭಾಗ ಮೂರು. ಇದು ಕೆಳ ದವಡೆ ಹಲ್ಲಿನಲ್ಲಿ. ಮೇಲ್ದವಡೆಲ್ಲೂ ಅಷ್ಟೇ ಇರುತ್ತೆ. ಒಟ್ಟು ಹನ್ನೆರಡು, ಅದರಲ್ಲಿ ಆರು ಆರು ಇರುತ್ತೆ. ಅರ್ಥ ಆಗ್ತಿದ್ಯಾ? ಏನಾದ್ರು ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಮೋಲಾರ್ಸ್ ಅಂದರೆ ದವಡೆ ಹಲ್ಲುಗಳು ಎಷ್ಟಿರುತ್ತೆ? ಕೆಳ ದವಡೆಯಲ್ಲಿ ಆರಿರುತ್ತೆ. ಅರ್ಥ ಆಯ್ತಾ? ಅದೇ ಥರ ಪ್ರೀಮೋಲಾರ್ಸ್, ಪ್ರೀಮೋಲಾರ್ಸ್ ಎಷ್ಟಿರುತ್ತೆ? ಇಲ್ಲೇ ಇದೆ ನೋಡಿ. ಪ್ರೀಮೋಲಾರ್ಸ್ ಅಂದರೆ ಒಟ್ಟು ಎಂಟಿರುತ್ತೆ, ಅಂದರೆ ನಾಲ್ಕು ನಾಲ್ಕು ಇರುತ್ತೆ. ಅರ್ಥ ಆಯ್ತಾ? ಇಲ್ಲಿದೆಯಲ್ಲ ಎರಡನೇದು, ಮೇಲಿಂದ ಎರಡನೇದು ಪ್ರೀಮೋಲಾರ್ಸ್ ಎಂಟು, ಅದರಲ್ಲಿ ನಾಲ್ಕು ನಾಲ್ಕು ನಾಲ್ಕು. ಇಲ್ಲೂ ಅದೇ ಥರ ಎಂಟ್ರಿ ಮಾಡಿ, ಆರು ನಾಲ್ಕು. ಅಲ್ಲಿಗೆ ಎಷ್ಟಾಯ್ತು ಒಟ್ಟು? ಇದು ಸಿಕ್ಸ್ ಸಿಕ್ಸ್ ಟ್ವೆಲ್ ಆಯಿತು. ನೆಕ್ಸ್ಟ್ ಫೋರ್ ಫೋರು ಏಯ್ಟ್ ಆಯಿತು ಅಲ್ವಾ? ಒಟ್ಟು ಟ್ವೆಂಟಿ ಆಯಿತು. Twenty twenty four plus eight ಒಟ್ಟು ಇಲ್ಲಿ ಎಷ್ಟು ಬರುತ್ತೆ? ತರ್ಟಿ ಟು. ಎಷ್ಟು ಬರುತ್ತೆ? Thirty two teeths. ಅರ್ಥ ಆಗ್ತಿದ್ಯಾ? ಇಷ್ಟು ಇದು ನಮ್ಮ ಹಲ್ಲಿನ ವಿಧಗಳು ಮತ್ತೆ ಯಾವ್ಯಾವ್ದು ಏನೇನು ಕೆಲಸ ಮಾಡುತ್ತೆ ಮತ್ತೆ ಎಷ್ಟು ಎಷ್ಟು ಹಲ್ಲುಗಳಿದೆ ಅಂತೇಳಿ ಈ ಬಾಕ್ಸಲ್ಲಿ ಇರೋವಂಥದ್ದು. ಅರ್ಥ ಆಯ್ತಾ? ಇನ್ಸಿಸರ್ಸ್ ಅಂದ್ರೆ ಏನು? ಬಾಚಿ ಹಲ್ಲುಗಳು. ಕೆನೈನ್ಸ್ ಅಂದ್ರೆ ಕೋರೆ ಹಲ್ಲುಗಳು, ಪ್ರೀಮೋಲಾರ್ಸ್ ಅಂದ್ರೆ ಕಿರುದವಡೆ ಹಲ್ಲುಗಳು, ಮೋಲಾರ್ಸ್ ಅಂದ್ರೆ ದವಡೆ ಹಲ್ಲುಗಳು. ಈ ರೀತಿ ನಮ್ಮ ಹಲ್ಲುಗಳು ಅರೇಂಜ್ ಆಗಿರುತ್ತೆ, ಅದು ಆಯಾ ಕೆಲಸವನ್ನ ಮಾಡುತ್ತೆ. ಅರ್ಥ ಆಯ್ತಾ? ಹಾ, ನೆಕ್ಸ್ಟ್ ಪೇಜ್ ನೋಡಿ. Our mouth has the salivary glands. ನಮ್ಮ ಬಾಯಿಯಲ್ಲಿ ಏನಿರುತ್ತೆ? ಸಲೈವರಿ ಗ್ಲ್ಯಾಂಡ್ಸ್. ಸಲೈವರಿ ಗ್ಲ್ಯಾಂಡ್ಸ್ ಅಂದ್ರೆ ಲಾಲಾರಸ ಅಥವಾ ಜೊಲ್ಲು ರಸ ಅಂತೇಳಿ ಕರಿತೀವಿ, ಲಾಲಾ ಗ್ರಂಥಿ ಅಂತ. ಸಲೈವರಿ ಗ್ಲ್ಯಾಂಡ್ ಅಂದ್ರೆ ಲಾಲಾ ಗ್ರಂಥಿ ಅಂತೇಳಿ. ಅರ್ಥ ಆಯ್ತಾ? ನಮ್ಮ ಬಾಯಿಯಲ್ಲಿ ಜೊಲ್ಲು ಅಂತ ಏನ್ ಕರಿತೀವಿ, ಜೊಲ್ಲು ರಸ ಅಥವಾ ಲಾಲಾ ರಸ ಏನಿರುತ್ತೆ, ನಮ್ಮ ಬಾಯಿಯಲ್ಲಿರ್ತಕ್ಕಂತಹ ಗ್ಲ್ಯಾಂಡ್ ಗ್ರಂಥಿ ಇರುತ್ತೆ. ಯಾವಾಗಲೂ ಇನ್ನು ನಾವು ವಾಟರ್ ಟ್ಯಾಂಕ್ ಇಟ್ಕೊಂಡಿರ್ತೀವಿ, ನಮ್ಮ ಬಾಯಲ್ಲಿ ನೀರು ಇದ್ದ ತೇವವಾಗೇ ಇರುತ್ತೆ. ಯಾವುದಾದ್ರೂ ನಮ್ಗೆ ಇಷ್ಟವಾದಂತಹ ಆಹಾರದ ಸ್ಮೆಲ್ ಕೇಳ್ಬಿಟ್ರೆ ಸಾಕು, ಸ್ಮೆಲ್ ಬಂದ್ಬಿಟ್ರೆ ಸಾಕು, ಏನೋ ಕೇಸರಿ ಬಾತ್ ಮಾಡ್ತಿದ್ದಾರೆ ಅಥವಾ ಬೋಂಡ ಮಾಡ್ತಿದ್ದಾರೆ, ಆಂಬೊಡೆ ಮಾಡ್ತಿದ್ದಾರೆ ಅಂದರೆ ಸಾಕು, ಬಾಯಲ್ಲೆಲ್ಲ ನೀರು ಬಂದ್ಬಿಡುತ್ತೆ. ಏನು ಟ್ಯಾಂಕ್ ಇಟ್ಟಿರ್ತೀವ ಬಾಯಲ್ಲಿ? ನೋ. ಬಾಯಲ್ಲಿರ್ತಕ್ಕಂತಹ ಸಲೈವರಿ ಗ್ಲ್ಯಾಂಡ್, ಸಲೈವರಿ ಗ್ಲ್ಯಾಂಡ್ ಅಂದರೆ ಲಾಲಾ ಗ್ರಂಥಿ ಇರುತ್ತೆ. ಅದು ನಮ್ಮ ಅವಶ್ಯಕತೆ ಆದಾಗ, ನಮ್ಮ ಯಾವಾಗ ನಮ್ಮ ದೇ ಬಾಯಿಯನ್ನು ಯಾವಾಗಲೂ ತೇವವಾಗಿಡೋಕ್ಕೆ, ರಸವತ್ತಾಗಿ ಜೊಲ್ಲನ್ನು ಸುರಿಸೋದಕ್ಕೆ, ಯಾವಾಗಲೂ ಸ್ರವಿಸೋದಕ್ಕೆ ಈ ಗ್ರಂಥಿ ಸಹಾಯ ಮಾಡುತ್ತೆ. ಅದನ್ನು ಲಾಲಾ ಗ್ರಂಥಿ ಅಂತೇಳಿ ಕರಿತೀವಿ. Which secrete saliva. ಈ ಲಾಲಾ ಗ್ರಂಥಿ, salivary gland secretes what? Saliva. ಲಾಲಾ ಗ್ರಂಥಿಯು ಲಾಲಾರಸವನ್ನು ಉತ್ಪತ್ತಿ ಮಾಡುತ್ತೆ. Do you know the action of saliva on food? ಏನು ಆಹಾರದ ಜೊತೆ ಇದು ಹೇಗೆ ವರ್ತಿಸುತ್ತೆ ಅಂತ ನಿಮ್ಗೆ ಏನಾದರೂ ಗೊತ್ತಾ? Let us find out. ತಿಳ್ಕೊಳ್ಳೋಣ ಏನಕ್ಕೆ ಉಪಯೋಗ, ನಮ್ಮ ಬಾಯಿಯಲ್ಲಿ ಯಾಕೆ ಯಾವಾಗಲೂ ಲಾಲಾರಸ ಇರುತ್ತೆ, ಯಾಕೆ ಉತ್ಪತ್ತಿ ಆಗುತ್ತೆ ಅಂತೇಳಿ ತಿಳ್ಕೊಳ್ಳೋಣ. ಆಕ್ಟಿವಿಟಿ ಟೂ ಪಾಯಿಂಟ್ ತ್ರೀ ನೋಡಿ. Take two test tubes, label them A and B. In the test tube A, put one teaspoon full of boiled rice. ಎರಡು ಟೆಸ್ಟ್ ಟ್ಯೂಬ್ ಈ ಥರ ಗಾಜಿನ ನಳಿಕೆಗಳನ್ನ ತಗೊಳ್ಳಿ. ಒಂದಕ್ಕೆ ಒಂದು ಟೆಸ್ಟ್ ಟ್ಯೂಬ್ಗೆ ಏನು ಹಾಕಿದ್ದಾರೆ ಇಲ್ಲಿ? ಬಾಯ್ಲ್ಡ್ ರೈಸ್, ಬೆಂದಿರ್ತಕ್ಕಂತಹ ಅನ್ನವನ್ನು ಹಾಕ್ಕೋಬೇಕಂತೆ. In the test tube B, keep one teaspoonful of boiled rice after chewing it to three to five minutes. ಎರಡನೇ ಟೆಸ್ಟ್ ಟ್ಯೂಬ್ಗೆ, ಈ ಟೆಸ್ಟ್ ಟ್ಯೂಬ್ಗೆ ಏನು ಹಾಕ್ಬೇಕಂತೆ? ಬಾಯ್ಲ್ಡ್ ಚೀವ್ಡ್ ರೈಸ್, ಅಂದರೆ ಚೆನ್ನಾಗಿ ಬೆಂದಿರ್ತಕ್ಕಂಥ ಅನ್ನನ ಯಾರಾದರೂ ಚೆನ್ನಾಗಿ ಅಗದು ಬಿಡೋದು, ಮೂರರಿಂದ ಐದು ನಿಮಿಷ ಚೆನ್ನಾಗಿ ಅದನ್ನು ನುಂಗಬಾರ್ದು. ಆ ಅನ್ನವನ್ನು ಚೆನ್ನಾಗಿ ಅಗದ್ಬಿಟ್ಟು, ಆ ಅಗದಿರ್ತಕ್ಕಂಥದ್ದು ಚೆನ್ನಾಗಿ ಅಗದಿರ್ತೀವಲ್ಲ, ನುಣ್ಣಗಾಗಿರುತ್ತೆ ಅಗದ ಮೇಲೆ, ಅದನ್ನು ಒಂದು ಟೆಸ್ಟ್ ಟ್ಯೂಬ್ಗೆ ಹಾಕೋಬೇಕಂತ ಆ ಅನ್ನನ. Add three four M L of water in both the test tubes. ಎರಡಕ್ಕೂ ಆಮೇಲೆ ಏನು ಮಾಡಬೇಕು? ಒಂದೊಂದು ಸ್ಪೂನು, ಇದು ಫಸ್ಟ್ ಟೆಸ್ಟ್ ಟ್ಯೂಬ್ಗೆ ಒಂದು ಸ್ಪೂನು ಬೆಂದಿರೋ ಅನ್ನ ಹಾಕಬೇಕು, ಅರ್ಥ ಆಯ್ತಾ? ಎರಡನೇದಕ್ಕೆ ಅಗದಿರೋ ಬೇಯಿಸ್ ಬೆಂದಿರೋ ಅನ್ನ ತಗೊಂಡು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಐದು ನಿಮಿಷ ಅಗದ್ಬಿಟ್ಟು ಆ ಅನ್ನನ ಒಂದು ಸ್ಪೂನ್ ಹಾಕಬೇಕು. ಆಮೇಲೆ ಎರಡಿಗೂ ಟೆಸ್ಟ್ ಟ್ಯೂಬ್ಗೆ ಎರಡರಿಂದ ಮೂರು ಏನು ಮೂರಿಂದ ನಾಲ್ಕು ಎಮ್ ಎಲ್ ನೀರನ್ನು ಆ್ಯಡ್ ಮಾಡಬೇಕು ಟೆಸ್ಟಿಗೆ, ಈ ಥರ ಇಷ್ಟಿಷ್ಟು. ಆಮೇಲೆ ಏನು ಮಾಡಬೇಕು ನಾವು? Pour two to three drops of iodine solution. Iodine ದ್ರಾವಣವನ್ನು ಎರಡಕ್ಕೂ ಎರಡರಿಂದ ಮೂರು ಹನಿಗಳು, ಇಲ್ಲಿ ತೋರಿಸಿದ್ದಾರೆ ನೋಡಿ, ಒಂದೊಂದೇ ಡ್ರಾಪ್ ಹಾಕಿದ್ದಾರೆ, ಮೂರು ಹನಿಗಳನ್ನ ಹಾಕಿದ್ದಾರೆ ಇಲ್ಲಿ. ಎರಡಕ್ಕೂ ಮೂರು ಹನಿ, ಎರಡರಿಂದ ಮೂರು ಹನಿ ಅಯೋಡಿನ್ ದ್ರಾವಣವನ್ನು ಹಾಕಬೇಕು. ಅಬ್ಸರ್ವ್ ಅಬ್ಸರ್ವ್ ಮಾಡಬೇಕು. Each test tube and observe why is there change in colour in the test tubes. ಯಾವ ಟೆಸ್ಟ್ ಟ್ಯೂಬಲ್ಲಿ ಬಣ್ಣ ಬದಲಾವಣೆ ಆಗುತ್ತೆ ಅಥವಾ ಏನಾದರೂ ಚೇಂಜ್ ಕಾಣುತ್ತೆ, ವ್ಯತ್ಯಾಸ ಕಾಣುತ್ತೆ ಅನ್ನೋದನ್ನು ನೋಡಿ. Discuss the results with your classmates and your teachers. ಹಾಗಾದರೆ ಯಾಕೆ ಆ ಥರ ಕಲರ್ ಚೇಂಜ್ ಆಯಿತು ಅಂತ ನಿಮ್ಮ ಕ್ಲಾಸ್ಮೇಟ್ಸ್, ಫ್ರೆಂಡ್ಸ್ ಹತ್ರ, ನಿಮ್ಮ ಟೀಚರ್ ಹತ್ರ ಡಿಸ್ಕಸ್ ಮಾಡಿ ಅಂತ ಕೇಳ್ತಿದ್ದಾರೆ. ಅಂದರೆ ಈ ಅಗದಿರ್ತಕ್ಕಂಥ ಅನ್ನದಲ್ಲಿ ಏನಿದೆ? ಸೆಲೈವಾ ಇದೆ. ಇದು ಬರೀ ಬಾಯ್ಲ್ಡ್ ರೈಸ್, ಬೆಂದಿರ್ತಕ್ಕಂಥ ಅನ್ನ ಅಷ್ಟೇ ಇದು. The saliva breaks down the starch into sugar. ಏನು ಮಾಡಿದೆ ಇಲ್ಲಿ? ಬೆಂದಿರ್ತಕ್ಕಂಥ ಅನ್ನ ಅನ್ನೋದೇನು ಇದು? ಸ್ಟಾರ್ಚ್.
ಅದನ್ನು ಚೆನ್ನಾಗಿ ಅಗದಾಗ ನಮ್ಮ ಬಾಯಿಯಲ್ಲಿರ್ತಕ್ಕಂಥ ಸೆಲೈವ, ಲಾಲಾರಸ ಅದ್ರ ಜೊತೆ ಮಿಕ್ಸ್ ಆಯಿತು. ಮಿಕ್ಸ್ ಆಗಿ ಏನು ಮಾಡ್ದು, ಆ ಶುಗರ್ ನಾವು ತಿಂತಕ್ಕಂಥ ಅನ್ನದಲ್ಲಿ ಶುಗರ್ ಸ್ಟಾರ್ಚ್ ಇರುತ್ತೆ ಅಲ್ವಾ, ಕಾರ್ಬೋಹೈಡ್ರೇಟ್ ಸ್ಟಾರ್ಚ್ ಏನಿರುತ್ತೆ, ಪಿಷ್ಟ ಅನ್ನೋದಿರುತ್ತೆ. ಅದು ಚೆನ್ನಾಗಿ ನಮ್ಮ ಲಾಲಾರಸ ಜೊತೆ ಹಗ್ದಾಗ ಅದೇನಾಗಿ ಶುಗರ್ ಆಗಿ ಕನ್ವರ್ಟ್ ಆಗುತ್ತೆ. ಏನಾಗಿ ಕನ್ವರ್ಟ್ ಆಗುತ್ತೆ? ಶರ್ಕರವಾಗಿ, ಸಕ್ಕರೆಯಾಗಿ ಕನ್ವರ್ಟ್ ಆಗುತ್ತೆ. The tongue is a fleshy muscular organ attached at the back to the floor of the buccal cavity. ಅಂದರೆ ಇದು ಇಲ್ಲಿಗೆ ನಿಲ್ಲಿಸಿದ್ರು. ಅಂದರೆ effects of saliva on starch, ಅಂದರೆ ಪಿಷ್ಟದ ಜೊತೆ ಹೇಗೆ ಸೆಲೈವ ಲಾಲಾರಸ ಹೇಗೆ ವರ್ತಿಸುತ್ತೆ ಅನ್ನೋದಕ್ಕೆ ಒಂದು ಟೆಸ್ಟನ್ನು ಮಾಡಿದ್ರು ಇಲ್ಲಿ ಅಷ್ಟೇ. ಅಂದರೆ ಇದು ಬರೀ ಬೆಂದಿರ್ತಕ್ಕಂಥ ಅನ್ನೋದು ಬರೀ ಸ್ಟಾರ್ಚ್ ಇರುತ್ತಷ್ಟೇ, ಅರ್ಥ ಆಯ್ತಾ? ಆ ಸ್ಟಾರ್ಚ್ ಇರೋದಕ್ಕೆ ಏನಾಯಿತು, ಅಯೋಡಿನ್ ಸೊಲ್ಯೂಷನ್ ಹಾಕಿದ ತಕ್ಷಣ it turns blue colour, ನೀಲಿ ಬಣ್ಣಕ್ಕೆ ತಿರುಗ್ತು. ಆದರೆ ನಾವು ತಿಂದಿರ್ತಕ್ಕಂಥ ನಾವು ತಿಂದಿರ್ತಕ್ಕಂಥ ಅನ್ನದಲ್ಲೂ ಸ್ಟಾರ್ಚ್ ಇತ್ತು, ಆದರೆ ಇದರಲ್ಲಿ ಏನಾಗಿದೆ, ಸಲೈವಾ ಮಿಕ್ಸ್ ಆಗಿಬಿಡ್ತು. ನಮ್ಮ ಬಾಯಲ್ಲಿರ್ತಕ್ಕಂಥ ಲಾಲಾರಸ ಮಿಕ್ಸ್ ಆಗಿ ಆ ಸ್ಟಾರ್ಚ್ ಇರ್ತಕ್ಕಂತಹ ಅನ್ನವನ್ನು ಏನಾಗಿ ಪರಿವರ್ತನೆ ಮಾಡ್ತು, ಶುಗರ್, ಶರ್ಕರವಾಗಿ ಪರಿವರ್ತನೆ ಆಯಿತು. ಇದಕ್ಕೆ ಅಯೋಡಿನ್ ಸೊಲ್ಯೂಷನ್ ಹಾಕಿದಾಗ ಕಲರ್ ಬರಲಿಲ್ಲ, ಯಾಕಂದರೆ ಅದರಲ್ಲಿ ಸ್ಟಾರ್ಚ್ ಪಿಷ್ಟ ಇದ್ದಿದ್ದೇನಾಯಿತು, ಶರ್ಕರವಾಗಿ ಶುಗರ್ ಕನ್ವರ್ಟ್ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಬದಲಾವಣೆ ಆಗಲಿಲ್ಲ. ಅರ್ಥ ಆಯ್ತಾ? ಅಂದರೆ ಯಾವುದರಲ್ಲಿ ಸ್ಟಾರ್ಚ್ ಪ್ರೆಸೆಂಟ್ ಇದೆ ಅನ್ನೋದನ್ನು, ಅಂದರೆ ಸಲೈವ ಲಾಲಾರಸಕ್ಕೆ ಅಷ್ಟು ಶಕ್ತಿ ಇದೆ. ಯಾವಾಗಲೂ ನಾವು ಊಟ ಮಾಡ್ಬೇಕಾದ್ರೆ ಬಾಯಲ್ಲಿ ಚೆನ್ನಾಗಿ ಲಾಲಾರಸ ಜೊತೆ ನಾವು ತಿಂತಕ್ಕಂಥ ಅನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಅಗದು ಅದಕ್ಕೆ ತಿನ್ನಿ ಅಂತ ಹೇಳೋದು. ಏನಾಗುತ್ತೆ, ಅಲ್ಲೇ ಅರ್ಧ ಭಾಗ ಡೈಜೆಷನ್ ನಮಗೆ ಚೆನ್ನಾಗಿ ಬಾಯಿಯಲ್ಲೇ ಆಗಬೇಕು. ಆಗ ಒಳಗಡೆ ಸೀದಾ ಫುಡ್ ಪೈಪಲ್ಲೂ ನೀಟಾಗಿ ಹೋಗುತ್ತೆ, ಹೊಟ್ಟೆ ಒಳಗೆ ಹೋದಾಗಲೂ ನೀಟಾಗಿ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ನಾವು ಅವಸರವಾಗಿ ತಿನ್ನೋದು, ಸುಮ್ಮನೆ ತುರ್ಕೊಳ್ಳೋದು, ಚೆನ್ನಾಗಿ ಅದನ್ನು ಕಚ್ಚಿದೆ ಚೆನ್ನಾಗಿ ತುಂಡು ತುಂಡು ಮಾಡಿದೆ ಹಾಗಾಗಿ ದಪ್ಪ ದಪ್ಪಗೆ ನುಂಗ್ಕೊಳ್ಳೋದು, ತಿಂದಾಗ ಮಾಡಿದಾಗ ಏನಾಗುತ್ತೆ, ಶ ಸ್ಟಾರ್ಚ್ ಸ್ಟಾರ್ಚ್ ಆಗೇ ಇರುತ್ತೆ, ಜೀರ್ಣಕ್ರಿಯೆಯೂ ಲೇಟಾಗುತ್ತೆ. ಅರ್ಥ ಆಯ್ತಾ? ಹಾಗಾಗಿ ನಾವು ತಿಂತಕ್ಕಂಥ ಆಹಾರವನ್ನು ಚೆನ್ನಾಗಿ ಅಗದು ಚೆನ್ನಾಗಿ ಸಲೈವ ಜೊತೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತಿಂದಾಗ ಏನಾಗುತ್ತೆ, ಡೈಜೆಷನ್ನು ಚೆನ್ನಾಗಾಗುತ್ತೆ. ಅರ್ಥ ಆಯ್ತಾ? ಮತ್ತು ಆದಷ್ಟು ಆಹಾರವನ್ನು ತಿನ್ನಬೇಕಾದ್ರೆ ಏನು ಮಾಡಬೇಕು, ಚೆನ್ನಾಗಿ ಅಗಿಬೇಕು. ಚೆನ್ನಾಗಿ ಅಗಿಯೋದು ಅಂದರೆ ನುಣ್ಣಗೆ ಮಾಡಬೇಕು. ಅಲ್ಲೇ ಅರ್ಧ ಭಾಗ ಡೈಜೆಷನ್ ಬಾಯಿಯಲ್ಲೇ ಫಿಫ್ಟಿ ಪರ್ಸೆಂಟ್ ಡೈಜೆಷನ್ ಆಗುತ್ತೆ. ಹಾಗಾದರೆ ನೋಡೋಣ ನಾಲಿಗೆ. The tongue is a fleshy muscular organ attached at the back to the floor on the buccal cavity. ನಮ್ಮ ಟಂಗ್ ಟಂಗ್ ಅಂದರೆ ನಾಲಿಗೆ ಏನು ಒಂದು ಫ್ಲೆಶಿ ಮಸ್ಕುಲಾರ್ ಆರ್ಗನ್, ಇದೊಂಥರ ಮಾಂಸ ಮಾಂಸದಿಂದ ಮಾಡಿರ್ತಕ್ಕಂತಹ ಏನು ಶುದ್ಧವಾದಂತಹ ಒಂದು ಅಂಗ, ಮಾಂಸದ ಹಾಳೆ ಥರ ಅಲ್ವಾ. ನಾಲ್ಗೆನ ಅಳ್ಳಾಡಿಸಿ ಫುಲ್ ಅದ್ರಲ್ಲಿ ಮೂಳೆ ಇಲ್ಲ, ಏನಿಲ್ಲ, ಬೋನ್ಸ್ ಇಲ್ಲ. ಏನು ನಮ್ಮ ಗಂಟಲ ಬಕಲ್ ಕ್ಯಾವಿಟಿ, ಬಾಯಿಯ ಕುಹರ ಇದೆಯಲ್ಲ, ಗಂಟಲಿನ ಭಾಗದ ಒಳಗಡೆ ಹಿಂದೆ ಭಾಗದಿಂದ ಮುಂದಿನವರೆಗೆ back to the floor on the buccal cavity attached, ಗಂಟಲಿನಿಂದ ನಮ್ಮ ಬಾಯಿಯ ಮುಂಭಾಗದವರೆಗೆ ಒಂದು ಮಾಂಸದ ಹಾಳೆಯಂತಿರುವ ಒಂದು ಅಂಗವೇ ಏನಿದು ನಾಲಿಗೆ, ಟಂಗ್ ಅಂತೇಳಿ ಕರಿತೀವಿ. It is free at the front and can be moved in all direction. Attach ಆಗಿದೆ, ಗಂಟಲಿನ ಭಾಗದಲ್ಲಿ ನಾಲಿಗೆ ಅಂಟ್ಕೊಂಡಿದೆ, ಆದರೆ ಮುಂಭಾಗದಲ್ಲಿ ಏನಾಗುತ್ತೆ, ಚೆನ್ನಾಗಿ ಫ್ಲೆಕ್ಸಿಬಲ್ ಆಗಿ ಅಳ್ಳಾಡುತ್ತೆ. ಮುಂಭಾಗ ಏನಾಗುತ್ತೆ, ಫ್ರೀ ಅಟ್ the front, ಮುಂಭಾಗದ ನಾಲಿಗೆಯು ತುಂಬ ಸ್ವತಂತ್ರವಾಗಿ ಬಿಡಿಯಾಗಿದೆ. ಇದರಿಂದ ಏನಾಗುತ್ತೆ, can be moved in all direction. ನಮ್ಮ ಬಾಯಿಯ ಒಳಗ ಎಲ್ಲ ಭಾಗಗಳಲ್ಲೂ ಇದು ಚಲಿಸುತ್ತೆ ನಮ್ಮ ನಾಲಿಗೆ. Do you know the functions of the tongue? ಹಾಗಾದರೆ ನಾಲಿಗೆಯ ಕಾರ್ಯ ಏನು, ನಾಲಿಗೆ ಏನು ಕೆಲಸ ಮಾಡುತ್ತೆ ಅಂತ ಗೊತ್ತಾ ನಿಮಗೆ? We use our tongue for talking. ಮೇಯ್ನಾಗಿ ಏನು, ಫಸ್ಟು ನಾಲಿಗೆ ಯಾರಿಗಿರಲ್ಲ ಅವ್ರಿಗೆ ಮಾತಾಡೋದಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮನುಷ್ಯನ ದೇಹ ರಚನೆ ಆಗಿದೆ. ಮ ಮುಖ್ಯವಾಗಿ ನಾಲಿಗೆ ಇಲ್ಲ ಅಂದರೆ ಮಾತು ಬರಲ್ಲ. ನಾ ನಾಲಿಗೆಯನ್ನು ಮ ಯಾವುದಕ್ಕೆ ಮೇಯ್ನಾಗಿ ಉಪಯೋಗಿಸೋದು? ಟಾಕಿಂಗ್, ಮಾತನಾಡೋದಕ್ಕೆ. Besides it makes a saliva with the food during chewing and helps the swallowing food. ಅದಲ್ಲದೆ ಏನು, ನಾವು ತಿನ್ನಂಥ ಆಹಾರವನ್ನು ಸಲೈವಾ ಜೊತೆ, ಬಾಯಲ್ಲಿರ್ತಕ್ಕಂಥ ಲಾಲಾರಸ ಜೊತೆ mix with the food during chewing. ನಾವು ಆಹಾರವನ್ನು ಅಗಿಯಬೇಕಾದರೆ ಬಾಯಿಯಲ್ಲಿರ್ತಕ್ಕಂತಹ ಲಾಲಾರಸ ಸಲೈವ ಏನಾಗುತ್ತೆ, ಅದ್ರ ಜೊತೆ ಮಿಕ್ಸ್ ಆಗುತ್ತೆ, ಸೇರಿಕೊಳ್ಳುತ್ತೆ. ಇದರಿಂದ ಏನಾಗುತ್ತೆ, ಹೆಲ್ಪ್ಸ್ ಇನ್ ಸ್ವಾಲೋಯಿಂಗ್ ಫುಡ್, ಈಸಿಯಾಗಿ ನುಂಗೋದಕ್ಕೆ. ಈಗ ನೀವು ಬಾಯಿ ತುಂಬ ಕಡಲೆ ಬೀಜ ಹಾಕೋಬಿಡಿ, ನುಂಗೋಕ್ಕಾಗುತ್ತೆ? ಹಾಗೇನೆ ಚೆನ್ನಾಗಿ ಅಗದ್ರೇ ಅದು ನುಣ್ಣಗೆ ಮಾಮ್ ಮೆತ್ತಗಿನ ಸಣ್ಣ ಅನ್ನದ ಮುದ್ದೆ ಥರ ಆಗಬೇಕು. ಹಾಗಾದರೆ ಈಸಿಯಾಗಿ ನುಂಗ್ತೀವಿ. ಮುದ್ದೆನೇ ಎಷ್ಟು ಸುಲಭವಾಗಿ ನುಂಗ್ತೀವಿ, ಬಾಳೆಹಣ್ಣೆ ಎಷ್ಟು ಚೆನ್ನಾಗಿ ನುಂಗ್ತೀವಿ ಅಲ್ವಾ? ಆ ಥರ ಮೆತ್ತಗೆ ಅನ್ನದ ಮುದ್ದೆ ಥರ ನುಣ್ಣನೆಯ ಮುದ್ದೆ ಆದರೆ ಮಾತ್ರ ಆಹಾರವನ್ನು ನುಂಗಕ್ಕಾಗೋದು. ಆ ಥರ ಮಾಡೋಕ್ಕೆ ಹೇಗೆ ಸಾಧ್ಯ? ಚೆನ್ನಾಗಿ ನಮ್ಮ ಹಲ್ಲುಗಳ ಸಹಾಯದಿಂದ ಚೆನ್ನಾಗಿ ಅಗಿತೀವಿ, ಚೀವಿಂಗ್ ಅಲ್ವಾ? ಚೆನ್ನಾಗಿ chewing and helps to swallowing ಅಂದರೆ ನುಂಗೋದು. ನುಂಗೋದಕ್ಕೆ ಆಹಾರವನ್ನು ಈ ಸಲೈವ ಜೊತೆ ಚೆನ್ನಾಗಿ ಅದನ್ನು ಮೆತ್ತಗೆ ಮಾಡುತ್ತೆ. ಸೊ ನಮ್ಮ ಬಾಯಲ್ಲಿರ್ತಕ್ಕಂಥ ಲಾಲಾರಸ ಆಹಾರವನ್ನು ಮೆದುವಾಗಿ ಮಾಡುತ್ತೆ. ರಸ ಜೆಲ್ಲು ಜೊತೆ ಸೇರಿಕೊಂಡು ಕಡಲೆ ಬೀಜ ಚೆನ್ನಾಗಿ ಅಗಿತೀವಿ, ಅದು ಚೆನ್ನಾಗಿ ನುಣ್ಣಗಾಗುತ್ತೆ, ಆಮೇಲೆ ನುಂಗ್ತೀವಿ ಅಲ್ವಾ? ಇದಕ್ಕೆ ಸಹಾಯ ಆಗುತ್ತೆ. We also taste food with our tongue. ಅಲ್ಲದೆ ಏನು, ನಾಲಿಗೆ ಇನ್ನೇನಕ್ಕೆ ಉಪಯೋಗ? ರುಚಿಯನ್ನು ಕಂಡುಹಿಡಿಯೋದಕ್ಕೆ. ಹುಳಿ, ಉಪ್ಪು, ಖಾರ ಎಲ್ಲವನ್ನು ನಾಲಿಗೆಯಿಂದ ಗೊತ್ತಾಗುತ್ತೆ. ಖಾರ ಖಾರವಾಗಿ ತಿಂದರೆ ನಾಲ್ಗೆ ಎಲ್ಲ ಚೆನ್ನಾಗಿರುತ್ತೆ. ಬಿಸಿ ತಿಂದರೂ ಗೊತ್ತಾಗ್ಬಿಡುತ್ತೆ, ಸುಟ್ಟೋಗುತ್ತೆ ನಾಲ್ಗೆ. ಆಮೇಲೆ ಸ್ವೀಟ್ ತಿಂದರೂ ಚೆನ್ನಾಗಿರುತ್ತೆ. ರುಚಿಯನ್ನು ಕಂಡುಹಿಡಿಯೋದಕ್ಕೆ we also taste food with our tongue. ನಮ್ಮ ನಾಲಿಗೆಯಿಂದ ಆಹಾರದ ರುಚಿಯನ್ನು ಕಂಡುಹಿಡ್ಕೋತೀವಿ. It has taste buds that detect different taste of food. ಅಲ್ಲದೆ ನಮ್ಮ ಬಾಯಿಯಲ್ಲಿ ಏನಿದೆ, ನಾಲಿಗೆಯಲ್ಲಿ ಟೇಸ್ಟ್ ಬಡ್ಸ್. ಟೇಸ್ಟ್ ಬಡ್ಸ್ ಅಂದ್ರೆ ಏನು? ರುಚಿಯ ಯನ್ನ ಕಂಡಿಡ್ತಕ್ಕಂತಹ ಕುಹರಗಳಿದೆ, ಟೇಸ್ಟ್ ಬಡ್ಸ್ಗಳಿದೆ. ಆಹಾರವನ್ನು ಆಹಾರದ ರುಚಿಯನ್ನು ಕಂಡುಹಿಡ್ಕೊಳ್ಳೋದಕ್ಕೆ ಟೇಸ್ಟ್ ಬಡ್ಸ್ಗಳಿರುತ್ತೆ. ಅಂದರೆ ಇದು ರುಚಿಯನ್ನು ಕಂಡುಹಿಡ್ತದೆ, ರುಚಿಯ ಕುಹರಗಳು. ಅರ್ಥ ಆಯ್ತಾ? That detect different taste of food. ಈ ರುಚಿಯ ಕುಹರಗಳಿಂದ ಆಹಾರದ ಬಡ್ಸ್ಗಳಿರುತ್ತಲ್ಲ, ಟೇಸ್ಟ್ ಬಡ್ಸಿಂದ ಏನಾಗುತ್ತೆ, ನಮ್ಮ ನಾಲಿಗೆಗೆ ನಾವು ತಿಂತಕ್ಕಂಥ ಆಹಾರಗಳು ಯಾವುದು ಉಪ್ಪಿದೆ, ಹುಳಿ ಇದೆ, ಖಾರ ಇದೆ, ಚೆನ್ನಾಗಿದೆ ಇಲ್ಲ ಅಂತೇಳಿ ಗೊತ್ತಾಗುತ್ತೆ. ಇದನ್ನು ಡಿಫ್ ಡಿಟೆಕ್ಟ್ ಮಾಡುತ್ತೆ. ಡಿಟೆಕ್ಟ್ ಡಿಫ್ರೆಂಟ್ ಫುಡ್, ಬೇರೆ ಬೇರೆ ರೀತಿಯಾದ ಆಹಾರವನ್ನು ಅವುಗಳ ರುಚಿಯನ್ನು ಕಂಡುಹಿಡಿಯುತ್ತೆ. We we can find out the position of taste buds by the following activity. ಹಾಗಾದರೆ ನಮ್ಮ ನಾಲಿಗೆಯಲ್ಲಿ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ರುಚಿಯ ಕುಹರಗಳಿದೆ, ಟೇಸ್ಟ್ ಬಡ್ಸ್ ಇದೆ ಅಂತೇಳಿ ಕ ತಿಳ್ಕೋಬೋದು ಈ ಆ್ಯಕ್ಟಿವಿಟಿಯಿಂದ. ಇಲ್ಲಿ ನೋಡಿ, ನಾಲಿಗೆಯಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ರುಚಿಯನ್ನು ಕಂಡುಹಿಡಿತಕ್ಕಂತಹ ಕೆಪಾಸಿಟಿ ನಾಲಿಗೆಗೆ ಇದೆಯಂತೆ. ಒಂದೊಂದ್ರಲ್ಲಿ ಹುಳಿ, ಒಂದೊಂದ್ರಲ್ಲಿ ಸಿಹಿ ಅದು ಇದೆ. ಅರ್ಥ ಆಯ್ತಾ? ಮತ್ತು ಇನ್ನೊಂದು, ನಾನು ನಿಮಗೆ ಒಂದು ಕ್ವಶನ್ನ ಕೇಳ್ತೀನಿ, ಅದಕ್ಕೆ ಆನ್ಸರ್ ಹುಡುಕ್ಬೇಕು. ನೆಗಡಿ ಆದಾಗ ನಮ್ಗೆ ಏನೇ ಆಹಾರ ತಿಂದರು, ನೆಗಡಿ ಅಥವಾ ಜ್ವರ ಬಂದಾಗ ನಮಗೆ ಆಹಾರ ರುಚಿಸೋದಿಲ್ಲ. ಅರ್ಥ ಆಯ್ತಾ? ಯಾಕೆ ರುಚಿಸೋದಿಲ್ಲ? ಹಾಗಾದ್ರೆ ನಮ್ಮ ನಾಲ್ಗೆಗೆ ಏನಾಗಿರುತ್ತೆ, ಅಲ್ಲಿ ಏನು ಸತ್ತು ಹೋಗಿರುತ್ತೆ, ಅದನ್ನು ನೀವು ಹೇಳಬೇಕು. ಅದಕ್ಕೆ ಆನ್ಸರ್ನ ಹುಡ್ಕೊಂಬರ್ಬೇಕು. ಮತ್ತು ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಅದಕ್ಕೆ ಸರ್ಚ್ ಮಾಡಿ ನೀವು ಡಿಸ್ಕ್ರಿಪ್ಷನಲ್ಲಿ ಈ ಕ್ವಶನ್ಗೆ ಆನ್ಸರ್ ಮಾಡಬೇಕು. ಓಕೆನಾ? ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ sweets and tooth decay, tooth ಬಗ್ಗೆ ಮತ್ತು ಟಂಗ್ ಬಗ್ಗೆ ಮಾಡಿಬಿಟ್ಟು ಅಲಿಮೆಂಟರಿ ಕೆನಾಲ್ಗೆ ಹೋಗೋಣ. ಸ್ವಲ್ಪ ಇದು ವಿಡಿಯೋಸ್ ಲಾಂಗ್ ಆಗುತ್ತೆ, ಪರವಾಗಿಲ್ಲ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇಷ್ಟರಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಈ ಲೆಸನ್ನ ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ಪ್ಲೇ ಲಿಸ್ಟನ್ನ ಚೆಕ್ ಮಾಡ್ಕೊಳ್ಳಿ. One by one lesson complete videos ನಿಮಗೆ ಸಿಗುತ್ತೆ. ಹಾಗಾದರೆ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. How many molars in human teeth? ಮಾನವನ ಹಲ್ಲುಗಳಲ್ಲಿ ಎಷ್ಟು ಮೋಲಾರ್ಸ್ ಇದೆ, ದವಡೆ ಹಲ್ಲುಗಳು ಎಷ್ಟಿದೆ ಅಂತೇಳಿ. ಬರೀ ದವಡೆ ಹಲ್ಲು ಅಷ್ಟೇ ನಾನು ಕೇಳಿರೋದು, only molars, not a premolars. And then which teeth is used to piercing and tearing the teeth and how much is in our human body? Piercing ಚುಚ್ಚುವ ಮತ್ತು ಹರಿಯುವಂತಹ, ಚೆನ್ನಾಗಿ ಟಿಯರಿಂಗ್ ಮಾಡುವಂತಹ ಹಲ್ಲುಗಳು ಎಷ್ಟಿದೆ, ಯಾವುದು ಆ ಹಲ್ಲು ಅಂತೇಳಿ ನೀವು ಬರಿಬೇಕು. ಅದು ಸೆಕೆಂಡ್ ಕ್ವಶನ್ನು. ಹಾಗೆ ಅದೇ ಇನ್ನೊಂದು ಹೇಳಿದ್ನಲ್ಲ, why we cannot find taste, we are we are getting illness or cold or fever? ನಮಗೆ ನೆಗಡಿ ಮತ್ತು ಜ್ವರ ಬಂದಾಗ ಯಾಕೆ ನಮಗೆ ರುಚಿಯನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗಲ್ಲ? ಈ ಮೂರು ಕ್ವಶನ್ಸ್ಗೆ ಆನ್ಸರ್ನ ಮಾಡಿ, ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಇದಕ್ಕೆ ನಿಮಗೆ ಸಿಗುತ್ತೆ answers. Okay my dear student, thank you.